ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ನೀವು youtube ಲ್ಲಿ ಲೈವನ್ನ ಮಾಡ್ತೀರಾ ಅಂತಂದರೆ ಇವಾಗ ನೀವು ನೋಡಿರ್ಬೋದು, ಕೆಲವರು ಯೂಟ್ಯೂಬರ್ಸ್ಗಳು ಭಾನುವಾರದೊತ್ತು ಶನಿವಾರದೊತ್ತು ಕೆಲವರು ಮಧ್ಯ ಮಧ್ಯದಲ್ಲಿ ಲೈವ್ ಬರ್ತಾ ಇರ್ತಾರೆ. ಸೊ ನಿಮ್ಗಳ ಜೊತೆ ಎಲ್ಲ ಮಾತಾಡ್ತಾ ಇರ್ತಾರೆ. ಸೊ ಆ ಥರ ನೀವೇನಾದರೂ ನಿಮ್ಮ ಚಾನಲಲ್ಲಿ ನೀವು youtube ಲೈವ್ ಹೋಗ್ತೀರಾ ಅಂತಂದರೆ ಒಂದು ಆಪ್ಷನ್ ಇದೆ, ಅದನ್ನು ನೀವು ಆನ್ ಮಾಡ್ಕೋಬೇಕು ಗೈಸ್. ಅದನ್ನು ಆನ್ ಮಾಡ್ಕೊಳ್ತು ಅಂತಂದರೆ ನಿಮಗೆ ತುಂಬ ಬೆನಿಫಿಟ್ಸ್ಗಳಿದೆ. ಅದೇನೇನು ಬೆನಿಫಿಟ್ಸ್ಗಳು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಸರ್ ಒಂದು ಲೈಕ್ ಮಾಡಿ ಗೈಸ್. ಆಯ್ತಾ ಲೈಕು? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ಹೇಳುವಂಥ ಸೆಟ್ಟಿಂಗ್ನ ಇವಾಗ ಆನ್ ಮಾಡ್ಕೊಳ್ಳಿ. ನಾನು ಅದನ್ನು ಎಲ್ಲಿ ಆನ್ ಮಾಡಬೇಕು ಅಂತ ತೋರಿಸ್ತೀನಿ. ಸೊ ನಿಮ್ಮ ಒಂದು ಫೋನಲ್ಲಿ youtube ಆ್ಯಪನ್ನು ಓಪನ್ ಮಾಡಿಕೊಂಡು ನಿಮ್ಮ ಚಾನಲ್ ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನಿಮ್ಮ ಚಾನಲ್ ಲೋಗೋ, ನಿಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ ಅದೆಲ್ಲವೂ ಕೂಡ ತೋರಿಸ್ತಾ ಇರುತ್ತೆ. ಇಲ್ಲಿ ನೀವು ತ್ರೀ ಡಾಟೆಡ್ ಲೈನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನಿಮಗೆ ಕೆಳಗಡೆ ಒಂದು ಆಪ್ಷನ್ ಇದೆ ಲೈವ್ ಚಾಟ್ ಅಂತ ಅಂದ್ಬಿಟ್ಟು. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇದು ಈಗ ಸದ್ಯಕ್ಕೆ ನಂದು ಆನಲ್ಲಿತ್ತು, ನಾನು ಇವಾಗ ಆಫ್ ಮಾಡಿದೆ. ಇದನ್ನು ನೀವು ಆನ್ ಮಾಡ್ಕೋಬೇಕು. ಇದನ್ನು ಏನಕ್ಕೆ ಆನ್ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಇಲ್ಲಿ hold for review, potentially inappropriate message will be held for review in your chat ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದನ್ನು ನೀವೆಲ್ಲರೂ ಕೂಡ ಆನ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ನೋಡಿ, ಇವಾಗ ನೀವು youtube ಲ್ಲಿ ಲೈವ್ ಮಾಡ್ತಿದ್ದಾಗ ಸೊ ನಿಮ್ಮ ಒಂದು ಲೈವ್ ವೀಡಿಯೋಸ್ಗಳಿಗೆ ಯಾರು ಬೇಕಾದ್ರೂ ಕೂಡ ಕಮೆಂಟ್ಸ್ನ ಮಾಡ್ಬೋದು, ಆಯಿತಾ? ಅದಲ್ಲದೆ ಏನು ಬೇಕಾದ್ರೂ ಕೂಡ ಕಮೆಂಟ್ಸ್ ಮಾಡ್ಬೋದು. ಯಾವುದೇ ಕೆಟ್ಟ ಪದ ಕಮೆಂಟ್ಸ್ ಮಾಡಿದ್ರು ಕೂಡ ನಿಮಗೆ ಲೈವಲ್ಲಿ ಅದು ತೋರಿಸುತ್ತೆ, ಆಯಿತಾ? ಯೂಟ್ಯೂಬರ್ಗೆ ಅದು ಗೊತ್ತಾಗಲ್ಲ, ಇವನು ಯಾರೋ ಬೈತಾವನೆ ಇವ್ರಿಗೆ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೇನು ಅವ್ರ ಕೆಲಸ ಕಮೆಂಟ್ಸ್ ಮಾಡ್ತಾ ಇರೋದ್ರದೆಲ್ಲ ತೋರಿಸ್ಬೇಕು ಅಂತ. ಸೊ ಆದರೆ ಈ ಒಂದು ನೀವು ಆಪ್ಷನ್ನ ನೀವು ಆನ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಯಾರಾದರೂ ಕೆಟ್ಟ ಪದನ ಏನಾದರೂ ಟೈಪ್ ಮಾಡ್ತು ಅಂತಂದರೆ ಸೊ ಆಗ ಒಂದು ಕಮೆಂಟ್ನ ಆಡಿಯನ್ಸ್ಗಳಿಗೆ ತೋರಿಸಲ್ಲ, ನಿಮಗೆ ಮಾತ್ರ ತೋರಿಸುತ್ತೆ. ಯಾರು ಯೂಟ್ಯೂಬರ್ ಇರ್ತಾರೆ ಅವ್ರಿಗೆ ಮಾತ್ರ ತೋರಿಸುತ್ತೆ. ಕೆಲವೊಂದೊಂದು ಸಲ ಅವ್ರಿಗೂ ಕೂಡ ತೋರಿಸಲ್ಲ, ತುಂಬ ಕೆಟ್ಟ ಪದನ ಏನಾದರೂ ಮಾಡಿದ್ದಾರೆ ಅಂತಂದರೆ. ಓಕೆ, ಸೊ ಹಾಗಾಗಿ ನೀವು ಈ ಒಂದು ಆಪ್ಷನ್ ನೀವೆಲ್ಲರೂ ಕೂಡ ಆನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಲೈವ್ ಚಾಟಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಬರಬಾರ್ದು ಅಂತಂದರೆ. ಈಗ ನೀವು ನನಗೆ ಹೇಳ್ಬೋದು, ಬ್ರೋ ಅದನ್ನು ಯಾಕೆ ನಾವು ತಡಿಬೇಕು, ಅದು ತಡಿದಾದ್ರೂ ನಡೆಯುತ್ತೆ, ಅದ್ರ ಪಾಡ್ಗೆ ಅವ್ರು ಮಾಡೋರು ಮಾಡಲಿ ಅಂತ ನೀವು ನನಗೆ ಹೇಳ್ಬೋದು. ಆ್ಯಕ್ಚುಲಿ ಇದು ತುಂಬ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ, ಬಟ್ ಆದರೂ ಹೇಳ್ಬಿಡ್ತೀನಿ. ಸೊ ಕೆಟ್ಟ ಪದ ಯಾರೋ ಕಮೆಂಟ್ ಮಾಡಿದ್ರು ಅಂದ ತಕ್ಷಣ ನಮಗೇನೋ ಡಿಸ್ಟರ್ಬ್ ಆಗುತ್ತೆ, ನಮಗೇನೋ ಬೇಜಾರಾಗುತ್ತೆ ಅಂತಲ್ಲ. ಸೊ ಇದನ್ನು ಯಾಕೆ ಆನ್ ಮಾಡ್ಕೊಳ್ತೀವಿ ಅಂತಂದರೆ youtube ಲ್ಲಿ ಒಂದು ರೂಲ್ಸ್ ಇದೆ, ಆಯಿತಾ? ಸೊ ನೀವು ಯಾರದೇ ಒಂದು ಕೆಟ್ಟ ಕಮೆಂಟ್ಸ್ಗಳಿಗೆ ಸೊ ನೀವು ಅವಕಾಶ ಮಾಡಿಕೊಡ್ಬಾರ್ದು, ಆ ಆ ಒಂದು ಕಮೆಂಟ್ಸ್ಗಳನ್ನ ನೀವು ಹಂಗೆ ಬಿಡಬಾರ್ದು ಅನ್ನೋದೊಂದು ಇದೆ, ಆಯಿತಾ? ಯಾಕೆಂತಂದರೆ ಅದು ಸೊಸೈಟಿಗೆ ತುಂಬ ಬ್ಯಾಡ್ ಇಂಪ್ಯಾಕ್ಟ್ ಮಾಡುತ್ತೆ. ಈಗ ಯಾರ್ದೋ ವೀಡಿಯೋ ಕಮೆಂಟ್ಸಲ್ಲಿ ನೆಗೆಟಿವ್ ಕಮೆಂಟ್ಸ್ ನೋಡಿದವನು ಏ ಈ ಥರ ಬೈಬೋದಾ ಅಂತ ಅಂದ್ಕೊಂಡು ಅವನು ಯೋಚನೆ ಮಾಡಿ ಯಾರಿಗೋ ಬೇರೆವ್ನು ಬೈತಾನೆ ಹೋಗಿ, ಆಯಿತಾ? ಅದಕ್ಕೋಸ್ಕರ ಯೂಟ್ಯೂಬರು ಅವ್ರದ್ದೊಂದು ರೂಲ್ಸಲ್ಲಿ ಹಾಕೊಂಡಿದ್ದಾರೆ. ಸೊ ನಿಮ್ಗೆ ಏನಾದರೂ ನೆಗೆಟಿವ್ ಕಮೆಂಟ್ಸ್ ಬಂದಿದೆ, ತುಂಬ ಕೆಟ್ಟದಾಗಿ ಬಂದಿದೆ ಅಂತಂದರೆ ಅದನ್ನು ನೀವು ಆದಷ್ಟು ರಿಮೂವ್ ಮಾಡಿ, ಇಲ್ಲ ಈ ಥರ ನೀವು ಪೊಟೆನ್ಷಿಯಲಿ ಹೋಲ್ಡ್ ಮಾಡಿ ನಾವು ಮಾಡ್ಕೋತೀವಿ ಅಂತ ಅವ್ರು ಹೇಳವ್ರೆ. ಸೊ ಹಂಗೆ ಹೇಳಿದ್ಮೇಲೆ ನೀವು ಅದನ್ನು ಬಿಟ್ಕೊಂಡು ಯಾರೇನಾರು ಅನ್ಕೊಳ್ಳಿ, ನಮಗೇನೋ ನಾವು ಯಾಕೆ ಹೆದರ್ಕೋಬೇಕು, ನಮಗೂ ಅದೇ ಇರೋದು ಗುಂಡಿಗೆ. ಆದರೆ ಸೊ ಇದನ್ನು ನಾನು ಮಾಡ್ಕೋತೀವಿ ಯಾಕೆ? ಸೊ ನಾನು ಅವಾಗಲೇ ಹೇಳ್ದಂಗೆ ಅವ್ರ ರೂಲ್ಸನ್ನು ಫಾಲೋ ಮಾಡ್ಬೇಕು. youtube ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡೋಣ ಅಷ್ಟೇ. ಸೊ ಅದು ಬಿಟ್ಟರೆ ಬೇರೆ ಏನೇನಿಲ್ಲ.
ಇಲ್ಲ ಬ್ರೋ ನಮಗೆ ನಡೀತದೆ ಅವೇನೋ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ ಅಂತಂದರೆ ಬಿಡಿ, ಹೋಲಿ, ತಲೆ ಕೆಡಿಸ್ಕೊಬಿಡಿ ಅಷ್ಟೇ. ಸೊ ಇದೊಂದು ಸೆಟ್ಟಿಂಗ್ ನಾನು ನಿಮ್ಗೆ ಹೇಳ್ಬೇಕಿತ್ತು youtube ಲ್ಲಿ ಲೈವ್ ಮಾಡೋರಿಗೆ. ಸೊ ಹೆಲ್ಪ್ ಆಯಿತು ವೀಡಿಯೋ ಅಂತ ಅಂದ್ಕೊಳ್ತೀನಿ. So thank you so much guys. ಹೇಗನ್ನಿಸ್ತು video ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಕಡೆ ಯೂಟ್ಯೂಬರ್ಸ್ ಇದ್ದರೆ ಅವ್ರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.